ದನಗಳ ಭವ್ಯ ಪ್ರದರ್ಶನದ ಸಂಪೂರ್ಣ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿದೆ. ಎಲ್ಲರೂ ವೀಕ್ಷಿಸಿ ಹಾಗೂ ಸಪೋರ್ಟ್ ಮಾಡಿ.
ಹಲೋ, ಶ್ರೀಶೈಲಣ್ಣ ಬಿರಡಿ ಅವರ, ಶ್ರೀಶೈಲಣ್ಣ ಬಿರಡಿ ತಾವೆಲ್ಲದ್ರಿ? ಈ ಸ್ಟೇಜ್ ಕಡೆ ಬರ್ರಿ, ಅಣ್ಣಗಳು ಹೊಂಟಾರಂತ ಸ್ವಲ್ಪ ಇಲ್ಲಿ.
ಅಣ್ಣ, ಯಾವ್ರದ್ರಿ ಇವ?
ರಾಮನಟ್ಟಿ ರೀ.
ರಾಮನಟ್ಟಿ ಅವ್ರು. ಎಷ್ಟೆಲ್ಲ ಅದಾವ್ರಣ್ಣ?
ಹಾಲಲ್ಲಿ ಐತ್ರಿ.
ಇದು ಹಾಲಲ್ಲಿ ಐತ್ರಿ. ಇದ್ರಿ?
ಇದು ಒಂದು ಹಾಲು ಐತಿ.
ಇದೊಂದು ಹಾಲು ಐತ್ರಿ. ಯಾವ್ರಿಂದ ತಂದಿರಣ್ಣ ಇವು?
ಕರಾಟಿ ಕರಿಯಪ್ಪನ ಅಂದ್ರಿ.
ಕರಾಟಿ ಕೈ. ಹಾಂ ಹಾಂ. ಇದು ಯಾವ್ರಿಂದ ತಂದಿರಿ?
ಕುಂಟೋಳಿ ಮೇಜರ್.
ಕುಟುಂಬ ಮೇಜರ್. ಹಾಂ ಹಾಂ. ತಂದು 2 ದಿವಸ ಆಯ್ತ್ರಣ್ಣ?
ಒಂದು ವರ್ಷ ಆತ್ರಲ್ಲ.
ಒಂದು ವರ್ಷ ಆಗ್ಬತ್ತು.
ನಮ್ಮ ಕಡೆ ಒಂದು ವರ್ಷ.
ಎಷ್ಟಾಗಿದ್ರಣ್ಣ ತರುವಾಗ್ರಿ ಇವು ಕಿಮ್ಮತ್ತು?
ಇದು 1.20 ಆಗೈತ್ರಿ.
ಇದು 1,20,000 ಆಗೈತ್ರಿ. ಹಾಂ ಹಾಂ.
ಇದು 1.80 ಆಗೈತಿ.
1.80 ಆಗೈತ್ರಿ. ಹಾಂ ಹಾಂ. ಈಗ ಏನಾದರೂ ಕೊಡೋದ್ರಣ್ಣ ಅವ್ರಿಗೋಡ್ರಿ?
ಕೊಡೋತೇವ್ರಲ್ಲ.
ಕೊಡೋರ್ದ್ರಿ. ಏನು ಹೇಳಿದಾರಣ್ಣ ಕಿಮ್ಮತ್ತು ರೀ ಅವ್ರಿಗೋದ್ರಿ?
8 ಲಕ್ಷ ಹೇಳ್ತೇವ್ರಿ.
ಇದು 8 ಲಕ್ಷ ಹೇಳ್ತೀರಿ. ಅಣ್ಣ, ಪ್ರದರ್ಶನಕ್ಕೆ ಎಲ್ಲಾದರೂ ಹೋದಿರ್ಬೋದು?
ಪ್ರದರ್ಶನಕ್ಕೆ ಹೋಗಿದ್ರಲ್ಲ.
ಹಾಂ, ಎಲ್ಲೆಲ್ಲಿ ಆಗಿದಾವ್ರಿ ಅಣ್ಣ ನಂಬರ್ ರೀ?
ಇದು ಸದಲ್ಗಾದಾಗ ಚಾಂಪಿಯನ್ ಆಗೈತ್ರಿ.
ಸದರ್ಗದಾಗ ಚಾಂಪಿಯನ್ ಆಗೈತ್ರಿ.
ಹಾಂ ರೀ.
ಹಾಂ ಹಾಂ ರೀ.
ನಂತರ ರೀ ಮೆಣಸು ಮಡ್ಯಾಗ ಆಗೈತ್ರಿ.
ಬೆಂಚ್ ಮಾಡ್ರಿ.
ಘಟಪ್ರಭಾದಾಗ ಆಗೈತ್ರಿ.
ಘಟಪ್ರಭಾ ರೀ.
ಹಾಂ ರೀ.
ಹಾಂ.
ಮಣಕೇರಿಯಾಗ ಆಗೈತ್ರಿ.
ಕೊಂಕೇರಿ.
ಹಾಂ ರೀ.
ಹಾಂ ಹಾಂ ರೀ.
ಮೊನ್ನೆ ಇದ್ರ ಕಣಕ ಕಡಕ್ಲ ಅಂಕನವಾಡ್ಯಾಗ ಆಗೈತ್ರಿ.
ದಯಮಾಡಿ ಕಮಿಟಿ ಸದಸ್ಯರಂತ ಕರೆಯಪ್ಪನ ಲಂಗೋಟಿ ಅವರು ಸ್ಟೇಜ್ ಕಡೆ ಆಗಮಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಕಂಕನವಾಡ್ಯಾಗ ರೀ. ಹಾಂ ಹಾಂ.
ಕರೆಯಪ್ಪನ ಲಂಗೋಟಿ.
ನೋಡ್ರಿ, ಇದು ಹಾಲಲ್ಲೇ ಹೋರಿದ್ ನೋಡ್ರಿ. ಇದು ಏನು ಯಾವ್ದು ಐತಿರಲ್ಲ ಈಗ, ಇದು ಹಾಲಲ್ಲೇ ಹೋರೈತ್ರಿ. ಎಕ್ಸಾಮದಾಗ ಆಗೈತ್ರಿ.
ಹಾಲಲ್ಲಿ ಎಕ್ಸಂಬಾದಾಗ, ಮುತ್ನಾಳದಾಗ ಆಗೈತಿ, ಎಕ್ಸಂಬಾದಾಗ.
ಮುತ್ನಾಳದಾಗ ಆಗೈತ್ರಿ, ಎಕ್ಸಾಮದಾಗ ಆಗೈತ್ರಿ. ಹಾಂ ಹಾಂ.
ರಾಮೋನಟ್ಟಿ.
ಎಲ್ಲ ಆಗಮಿಸಿದಂತ ದನಗಳ ಮಾಲೀಕರಿಗೆ ತಿಳಿಪಡಿಸುವುದೇನೆಂದರೆ, ಕೇವಲ 10 ನಿಮಿಷ ಕಾಲಾವಕಾಶವನ್ನು ನೀಡಲಾಗಿದ್ದು, ದಯಮಾಡಿ ಇನ್ನೂ ಯಾರು ಪ್ರವೇಶ ಫೀ ತುಂಬಿಲ್ಲ, ತಾವು ಪ್ರವೇಶ ಫೀ ತುಂಬಿ ಹೆಸರು ನೋಂದಾಯಿಸಿಕೊಳ್ಬೇಕಂತೇಳಿ ಮತ್ತೊಮ್ಮೆ ಮುಗಿದೊಮ್ಮೆ ಕೇಳ್ಕೊಳ್ತಾ ಇದ್ದೇವೆ.
ಬರ್ರಿ.
ಓಕೆ ಅಣ್ಣ.
ಹಾಂ, ಲೈವ್. ಅಣ್ಣ, ಯಾವ್ದ್ರಿ ಇವು?
ಏ ಬಾಣಿ ಬಾರ.
ಅಣ್ಣ, ಯಾವ್ದ್ರಿ ಎತ್ರಿ ಇವು?
ಎತ್ತ ಮೂಡಲಿ ಬೇಕಮ್ಮ.
ಮೂಡಲ್ಗಿ ಅವ್ರಿ. ಎಷ್ಟೆಲ್ಲ ಅದಾವ್ರಿ ಅಣ್ಣ ಎತ್ರಿ?
ಇವು ಆರಲ್ಲಿ ಅದಾವ.
ಆರಲ್ಲೇ ಅದಾವ್ರಿ. ಹಾಂ ಹಾಂ ರೀ. ಎಷ್ಟು ದಿವಸ ಆಯ್ತು ಅಣ್ಣ ತಂದ್ರಿ ಎತ್ತ ತಂದ್ರಿ?
ಇವನ್ ತಂದು ಒಂದು 8 ತಿಂಗಳಾತ್ಲ.
8 ತಿಂಗಳು ಆಯ್ತು ರೀ.
ದಯಮಾಡಿ ಕರೆಯಪ್ಪನ ಲಂಗೋಟಿ ತಾವೆಲ್ಲದ್ರಿ?
ಹಾಂ ಹಾಂ ರೀ. ಯಾವ್ರಿಂದ ತಂದ್ರಿ ಅಣ್ಣ ಇವ್ರಿ?
ಎತ್ತ ಒಂದು ಮುದೋಳದಿಂದ, ಒಂದು ಶಿರೋಳದಿಂದ ತಂದ್ವಿ.
ಕರೆಯಪ್ಪನ ಲಂಗೋಟಿ ಅವರು ಅಣ್ಣವರು ಕರೆಯಪ್ಪ ಕರೆ ಸ್ವಲ್ಪ.
ಒಂದು ಮುದೋಳ, ಒಂದು ಶಿರೋಳ ತಂದ್ರಿ. ಹಾಂ ಹಾಂ. ತರುವಾಗ ಎಷ್ಟಾಗಿದ್ದಾರ ಅಣ್ಣ ಕಿಮ್ಮತ್ತು ರೀ ಇವು?
ಇವು ತರುವಾಗ ಇದಕ್ಕ 1.65 ಆಗಿತ್ತು.
ಐತಿ. 1,65,000 ರೀ. ಹಾಂ ರೀ.
ಅದಕ್ಕ 1,23,000 ಆಗಿತ್ತು.
1,23,000 ರೀ. ಹಾಂ ಹಾಂ ರೀ. ಹೊಲ್ದಾಗ ಅದು ಹೊಲ್ದಾಗ ಗ್ಯಾರಂಟಿ ಅದಾವ್ರಿ?
ಎಲ್ಲ ಗ್ಯಾರಂಟಿ ಗ್ಯಾರಂಟಿ.
ಎಲ್ಲ ಗ್ಯಾರಂಟಿ. ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ ನಿಮ್ಮದು.
Mobile number 97 42 53 90 63.
97 42 53 90 63. ಅಣ್ಣ, ಈಗೇನು ಹೇಳಿದ್ರಿ ಇವು ಹೊರ್ಗೋದ್ರಿ? ರೇಟ್ ಕೊಡಾರ್ದ್ರ ಏನು ರೀ ಹೊರ್ಗೋಡ್ರಿ?
ಏನ್ ನೋಡೋದ, ರೇಟ್ ಚಲೋ ಬರ್ತದ ಕೊಡೋದು.
ರೇಟ್ ಚಲೋ ಬಂದ. ಏನು ಹೇಳಿದ್ರಣ್ಣ ಕಿಮ್ಮತ್ತು ರೀ ಎತ್ಕೊಳ್ರಿ?
ಈಗ ಇವಕ್ಕ ಇದು 80 80,000 ರೂಪಾಯಿ.
5,80,000 ಹೇಳ್ತೀರಿ. ಹಾಂ ಹಾಂ. ಪ್ರದರ್ಶನಕ್ಕೆ ಹೋದಿರ್ಬೋದ್ರಲ್ಲ ಎಲ್ಲಾದ್ರೂ?
ಪ್ರದರ್ಶನಕ್ಕೆ ಓದೋದು ತಮ್ಮ.
ಹೋದ್ರಿ. ಹಾಂ ಹಾಂ.
ಈಗ ನಾವು ಈಗ ಇಲ್ಲಾದ್ರೂ ಈಗ ಪ್ರದರ್ಶನಕ್ಕೆ ಬಂದಾವ.
ಹಾಂ ಹಾಂ ರೀ.
ಪ್ರದರ್ಶನ ಮಾಡೋದು ಒಂದು ಹವ್ಯಾಸ ನಮಗೆಲ್ಲ.
ಹವ್ಯಾಸ. ಹಾಂ ರೀ.
ಎತ್ತುಗಳು ಮೇಯ್ಸೋದು, ಪ್ರದರ್ಶನ ಮಾಡೋದು ಒಂದು ಹವ್ಯಾಸ.
ಹಾಂ ರೀ. ಒಟ್ಟು ಹೊಲ್ದಾಗ ಹೊಡ್ಯಾಕ ಭೀ ರೆಡಿನ ಅದಾವ ರೀ, ಒಟ್ಟು ಪ್ರದರ್ಶನಕ್ಕೆ ಭೀ.
ಹಾ, ಎಲ್ಲದಕ್ಕೂ ಎಲ್ಲ ಎಲ್ಲ ಪ್ರದರ್ಶನ ಮಾಡ್ತಾವು, ಹೊಲ್ದಾಗ ಹೊಡ್ಯಾಕ್ ಬರ್ತಾವು.
ಹಾಂ ಹಾಂ. ಹಾಂ ರೀ.
ಹಾ, ಬರ್ರಿ, ನಮಸ್ಕಾರ.
ನೀವು ವ್ಯಾಪಾರ ಮಾಡ್ತಾರೋ ಏನ ಏನು?
ಇಲ್ಲ ಇಲ್ಲ ಇಲ್ಲ, ನಾವು ಮೊದಲು ವ್ಯಾಪಾರನ ಮಾಡ್ತಿದ್ವಿ ನಾವು.
ಹಾಂ ಹಾಂ. ಹಾಂ ಹಾಂ ರೀ.
ನಮ್ಮ ಅಜ್ಜ ಮುತ್ಯಾನ ಕಾಲದಿಂದ ಮೂರು ತೇಲಿಲಿ ವ್ಯಾಪಾರ ಮಾಡ್ತಿದ್ವಿ ತಮ್ಮ.
ಹಾಂ ಹಾಂ ರೀ.
ನಾನು ನೌಕರಿ ಮಾಡ್ತೀನಿ ಮೊದಲ.
ನೌಕರಿ ರೀ. ಹಾಂ ರೀ.
ಬಿಟ್ಟ ಈ ಎತ್ತುಗಳ ಸಲುವಾಗಿ ರಾಜಾರಾಮಿ ಕೊಟ್ಟು ಬಂದು ಒಟ್ಟು ಎತ್ತ ಮೇಸಾತಿದ್ವಿ.
ಹಾಂ ಹಾಂ ರೀ. ಎತ್ತ ಮೇಸತ್ತೀರಿ ಒಟ್ಟು.
ಶರ್ತಿನ ಹೋರಿ ಮಾತ್ರ ಕಾಯಂ ಇರ್ತಾವ.
ಸರ್ತಿ ಹೋರಿ ಕಾಯಂ ಇರ್ತಾವೆ ರೀ.
ಹಾ, ಪ್ರದರ್ಶನದು ಅಟ್ ಶರ್ತಿನ ಹೋರಿ, ವ್ಯಾಪಾರದೇನಿಲ್ಲ.
ಹಾಂ. ಸರ್ತಿ. ಹಾಂ ಹಾಂ ರೀ. ಹಾಂ ರೀ. ಅಣ್ಣ, ಯಾವ್ದು ಹೋರಿ?
ಇದನ್ನ ಮಾರಾಪುರ.
ಮಾರಾಪುರ ರೀ. ಎಷ್ಟೆಲ್ಲ ಐತ್ರಿ ಅಣ್ಣ ಹೋರಿ?
ಈಗ ಎರಡಲ್ಲ ಐತಣ್ಣ.
ಈಗ ಎರಡಲ್ಲೇ ಐತ್ರಿ ಅಣ್ಣ. ಮನಿದು ಐತೆ ಅಂತ ತಂದು ಐತ್ರಿ ಹೋರಿ?
ಮನಿದಣ್ಣ.
ಮನಿದು ಐತ್ರಿ. ಹಾಂ ಹಾಂ ರೀ. ಯಾವ ಹೋರಿದು ಏನಾದರೂ ಗೊತ್ತಿದೇನು ರೀ ಅಣ್ಣ?
ಇದೇನ ತಿಕ್ಕೊಂಡೆ ಲೈನಿಂಗ್ ಅಣ್ಣ.
ತಿಕ್ಕೊಂಡಿ ಲೈನಿಂಗ್ ರೀ.
ಪೈಲೆ ರೌಂಡ್ ನೋಡಿದ್ದಣ್ಣ.
ದಯಮಾಡಿ
ಅಣ್ಣ, ಮೊಬೈಲ್ ನಂಬರ್ ಅಣ್ಣ ನಿಮ್ಮದು?
866 04 66 017.
86604 66 017. ಅಣ್ಣ, ಯಾವ್ರದ್ರದ ಹೋರಿ? ಹುಲಗ್ ಬಾಳ್ದ್ರಿ.
ಇನ್ನೇನು ಕೆಲವೇ ಸಮಯದಲ್ಲಿ ಈ ಒಂದು ಭವ್ಯವನ್ನ ಆಯ್ಕೆ ಮಾಡಲಾಗುವುದು.
ಎಷ್ಟೆಲ್ಲ ಐತ್ರಿ ಅಣ್ಣ ಹೋರಿ? ಎರಡಲ್ಲೇ ಐತಿ.
ದಯಮಾಡಿ ಎಲ್ಲ ಕಮಿಟಿ ಸರ್ವ ಸದಸ್ಯರು ತಾವುಗಳು ಈ ಒಂದು ಪ್ರದರ್ಶನಕ್ಕೆ ಆಗಮಿಸುವಂತ ಎಲ್ಲ ಹೋರಿಗಳನ್ನ, ಆಕಳ ಕರುಗಳನ್ನ ದಯಮಾಡಿ ತಾವು ಸಿದ್ಧತೆ ಇಟ್ಟುಕೊಳ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಅಣ್ಣ, ಯಾವ್ರದ್ರಿ ಇವು? ಹಾರಗೇರಿ ಅವ್ರಿ. ಹಾಂ ಹಾಂ. ಎಷ್ಟು ತಿಂಗಳದ ಅದಾವ ರೀ ಇವು? 7 ತಿಂಗಳದ ಅದಾವ ರೀ. ಹಾಂ ಹಾಂ ರೀ. ಮನೆ ಅದಾವ ಅಂತ ತಂದೈತ್ರಿ ಇದು? ಮನೆ ಅಣ್ಣ ಕರೋರಿ ಮನೆಯಿಂದ ರೀ?
ಇದ್ರಿ ಉಮ್ರಾಣಿ ಸೋನ್ಯಾ.
ಉಮ್ರಾಣಿ ಸೋನ್ಯಾ ಹೋರಿತ್ರಿ. ಹಾಂ ಹಾಂ ರೀ. ಏನಾದ್ರು ಕೊಡಾರ್ದ್ರಣ್ಣ ಹೋರಿ? ಹಾಂ, ಹೋರಿ ಕೊಡಂಗಿಲ್ಲ ರೀ.
ನಮ್ಮನ್ ತುಳ್ದಿ ಪಾಣಿ ಎಲ್ಲ ಕೊಡಿ.
ಇಲ್ಗಪ್ಪ ರೀ, ನಿಮ್ಮನ್ನು ತೊಳೆದು ನಾ ಎಲ್ಲಿ ಹೋಗಲ್ಲ ರೀ.